ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿ ಸಭಾಂಗಣವನ್ನು ನಿರ್ಮಾಣ ಮಾಡಲು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರಿಂದ ಪೂಜೆಯನ್ನ ನೆರವೇರಿಸಲಾಗಿದೆ. ಅಂದಾಜು 10 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನ ಮಾಡಲಾಗ್ತಾ ಇದ್ದು, 5 ಲಕ್ಷ ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರದಿಂದ 5 ಲಕ್ಷ ಬಂದಿದ್ದು, ಉಳಿದ 5 ಲಕ್ಷ ಹಣವನ್ನ ಅಧ್ಯಕ್ಷರು ನೀಡ್ತಾ ಇದ್ದು, ಬಹಳ ಸುಸಜ್ಜಿತವಾದಂತಹ ಗ್ರಾಮ ಪಂಚಾಯಿತಿ ಕಟ್ಟಡ ಮೇಲ್ಭಾಗದಲ್ಲಿ ಸಭಾಂಗಣವನ್ನ ನಿರ್ಮಾಣ ಮಾಡುತ್ತೇವೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಪಿಡಿಒ ಮಾತನಾಡಿ, 10 ಲಕ್ಷ ವೆಚ್ಚದಲ್ಲಿ ಬಹಳ ಸುಸಜ್ಜಿತವಾದಂತಹ ಸಭಾಂಗಣ ನಿರ್ಮಾಣ ಮಾಡಲು ಶಾಸಕರ ಹಸ್ತದಿಂದ ಪೂಜೆ ಮಾಡಲಾಗಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀನಿವಾಸ್ ಅವರು ಮೂರು ಶಾಲೆಗಳ ನಲಿಕಲಿ ಕಾರ್ಯಕ್ರಮಕ್ಕೆ ಅನುಕೂಲವಾಗುವಂತಹ ಟೇಬಲ್ಗಳನ್ನು ಹಾಗೂ ಚೇರುಗಳನ್ನು ವಿತರಣೆ ಮಾಡಿದ್ದಾರೆ. ಅರುಣ್ ಕುಮಾರ್ HM, Srinivaspur.
ದಾನಿಗಳು ಹೆಂಗೆ ಸಹಾಯ ಮಾಡಿದ್ರೆ ಹಂಗೆ ಸುಮಾರು 20 ಲಕ್ಷದಲ್ಲಿ ನಾವು ವ್ಯವಸ್ಥೆ ಮಾಡ್ತೇವೆ.
ನಮಗೆ ಗಾಂಧಿ
ಅದಲ್ವಾ?
గాంధీ పురస్కారం దీంట్లో ఒక 5 లక్షలు వచ్చింది.
ಈ ವರ್ಷ ಗಾಂಧಿ ಗ್ರಾಮ ಪುರಸ್ಕಾರದ 5 ಲಕ್ಷ ಅದನ್ನ ಜಯತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ಏನಂದ್ರೆ, ಮೊನ್ನೆ ವರ್ಷ ನಮಗೆ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ನಮ್ಮ ಪಂಚಾಯಿತಿ ಆಯ್ಕೆ ಆಗಿತ್ತು.
5 ಲಕ್ಷ ಬಂದಿದೆ ಅಂತೆ. ಮತ್ತೆ
ಆ ಅನುದಾನ ನಮಗೆ ಈ ಮಂತಲ್ಲಿ, ಲಾಸ್ಟ್ ವೀಕಲ್ಲಿ ನಮ್ಗೆ ಅನುದಾನ ರಿಲೀಸ್ ಆಯಿತು 5 ಲಕ್ಷ. ಅದರಿಂದ ನಾವು ಆ ಫಂಡ್ನ ಯೂಸ್ ಮಾಡಿಕೊಂಡು ಹಂಗೆ ನಮ್ಮ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಒಂದು ಸಭಾಂಗಣ ನಿರ್ಮಾಣ ಮಾಡಬೇಕು ಅಂತ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದ್ರು. ಅದೇ ರೀತಿ ನಾವು MLA ಅವ್ರನ್ನೂ ಅಪ್ರೋಚ್ ಮಾಡಿದಾಗ ಅವರು ಸಹ ಅವರ ಅನುದಾನದಲ್ಲಿ ಒಂದು 5 ಲಕ್ಷನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ 5 ಲಕ್ಷಕ್ಕೆ ಅದನ್ನು ಇದು ಮಾಡಿಕೊಂಡು ಉಳಿಕೆನ ಇನ್ನು ಬರೋವಂಥದ್ದು ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಅನುದಾನದಿಂದ ಅದನ್ನು ಕನ್ವರ್ಜೆನ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಅದ್ಭುತವಾದ ಒಂದು ಸಭಾಂಗಣನ ನಿರ್ಮಿಸಬೇಕು ಅಂತ ನಮ್ಮ ಸಭೆಯಲ್ಲಿ ತೀರ್ಮಾನ ತಗೊಳ್ಳಲಾಯಿತು.